ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತು RCB ಮೂರನೇ ಮ್ಯಾಚ್ ಆಗ್ತಾ ಇರುವಂತದ್ದು, ಅದು ಕೂಡ ಗುಜರಾತ್ ಜೈಂಟ್ಸ್ ನ ವಿರುದ್ಧ. ಅದು ಎಲ್ಲ ಆಗ್ತಾ ಅದೇ ರೀತಿ ಎಷ್ಟೊತ್ತಿಗೆ ಆಗ್ತಾ ಇರುವಂತದ್ದು, ಅದರಲ್ಲಿ ಏನಾದ್ರು ಪ್ಲೇಯಿಂಗ್ 11 ಅಲ್ಲಿ ಚೇಂಜಸ್ ಆಗತ್ತಾ ಅಥವಾ ಇಲ್ವಾ, ಇವತ್ತು ಪಿಚ್ ರಿಪೋರ್ಟ್ಸ್ ಯಾವ ರೀತಿ ಇರುವಂತದ್ದು, ಇಲ್ಲಿ ಎಷ್ಟು ಟಾಸ್ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲವನ್ನ ನಾನು ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೊತ್ತೆ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ Royal Challengers Bengaluru versus Gujarat Giants ನ ಮ್ಯಾಚ್ ಪ್ರಿವ್ಯೂ ಅಲ್ಲಿ ಹೇಳೋದಾದ್ರೆ ಮೊದಲೇದಾಗಿ ಟಾಸ್ ಕಡೆ ಹೋಗೋಣ. ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಾವು ಮುಂಬೈಯಲ್ಲಿ ಅಂತ ಬರೋದಾದ್ರೆ, ಆಡಿರುವಂತ ಎಲ್ಲ ಮ್ಯಾಚಸ್ಗಳು ಹೆಚ್ಚಿನದಾಗಿ ಚೇಸ್ಡೇಬಲ್ ಆಗಿರುವಂತ ಸ್ಕೋರ್ಸ್ಗಳೇ, ಯಾವುದು ಕೂಡ ಡಿಫೆಂಡ್ ಆಗಿಲ್ಲ. ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ 180 ಆದ್ರೂ ಕೂಡ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟನೇ. ಯಾಕ ಬೌಲಿಂಗ್ ಅಟ್ಯಾಕ್ ಅಷ್ಟು ಸ್ಟ್ರಾಂಗ್ ಇದ್ರೆ ಮಾತ್ರ ಇಲ್ಲಿ ಈಸಿ ಆಗುವಂತದ್ದು. ನನ್ನ ಪ್ರಕಾರ ಅನ್ನಿಸ್ತಾ ನಮ್ಮ RCB ಏನಾದ್ರೂ ಟಾಸ್ ನ ಸೋತ್ರು ಕೂಡ ನನ್ನ ಪ್ರಕಾರ ಸ್ವಲ್ಪ ಆದ್ರೂ ಡಿಫೆಂಡ್ ಮಾಡ್ಕೊಳ್ಬಹುದು, ಅಥವಾ ಏನಾದ್ರೂ ಒಂದು ಗೇಮ್ ಅಲ್ಲಿ ಏನಾದ್ರೂ ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳು ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಏನಾದ್ರೂ ಗುಜರಾತ್ ಜೈಂಟ್ಸ್ ಕಡೆ ಹೋದ್ರೆ ಗುಜರಾತ್ ಜೈಂಟ್ಸ್ ಅಥವಾ RCB ಯಾರೇ ವಿನ್ ಆದ್ರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋಗ್ತಾರೆ. ಸೋತವರು ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ಅದ್ರಲ್ಲಿ ನಮ್ಮ RCB ಏನಾದ್ರು ಸೋತ್ರೆ ಅಕಸ್ಮಾತ್ ಏನಾದ್ರು ಅಲ್ಲಿ ಸ್ವಲ್ಪ RCB ಏನಾದ್ರು ಸ್ವಲ್ಪ ಟ್ವಿಸ್ಟ್ ಕೊಡುವಂತ ಸಾಧ್ಯತೆ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಗುಜರಾತ್ ಜೈಂಟ್ಸ್ ಆದ್ರೂ ಕೂಡ ನಮ್ಮ RCB ಕೂಡ ಡಾಮಿನೇಟ್ ಮಾಡುವಂತ ಸಾಧ್ಯತೆ ಆ ರೀತಿ ಇರುವಂತದ್ದು ನಮ್ಮ RCB. ಅದೇ ಹೆಚ್ಚಿನದಾಗಿ ಗುಜರಾತ್ ಜೈಂಟ್ಸ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗೆಸ್ಟ್ ಟೀಮ್ ಹಾಕೊಂಡಿರುವಂತದ್ದು ಈ ಸೀಸನ್ ನಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ನಮ್ಮ RCBಗೆ ಪ್ರತಿಯೊಂದು ಮ್ಯಾಚಸ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಒಂದ್ 4ರಿಂದ 5 ಮ್ಯಾಚಸ್ ವಿನ್ ಆದ್ರೆ ಟೇಬಲ್ ಟಾಪ್ ಅಲ್ಲಿ ಫಿನಿಶ್ ಮಾಡಿದ್ರೆ ಡೈರೆಕ್ಟ್ ಫೈನಲ್ ಹೋಗುವಂತ ಅವಕಾಶಗಳು ಇರೋದ್ರಿಂದ ನಮ್ಮ RCBಗೆ ಗುಜರಾತ್ ಜೈಂಟ್ಸ್ ಜೊತೆನೂ ಕೂಡ ವಿನ್ ಆಗುವಂತ ಸಾಧ್ಯತೆ ಹೆಚ್ಚಿನ ಹಾಕೊಂಡು ಇರುವಂತದ್ದು. ಇದು ನಮ್ಮ RCB ಇವತ್ತಂತೂ ಟಾಸ್ 100% ಕ್ರೂಷಿಯಲ್ ಆಗೋದಂತೂ ಹೌದು, ನಾ ಹೇಳಿದ ತರವೇ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಹೆಚ್ಚಿನಾಗಿ ಚೇಸ್ ಆಗಿರುವಂತ ಸ್ಕೋರ್ಸ್ಗಳು ಇರೋದ್ರಿಂದ ಎಲ್ಲ ಮ್ಯಾಚಸ್ಗಳು ಹೆಚ್ಚಿನಾಗಿ ಚೇಸ್ ಡೌನ್ ಆಗಿರುವಂತದ್ದು. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ RCB playing 11 ಅಲ್ಲಿ ಚೇಂಜಸ್ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಒಂದು ಲೆಸಿ ಸ್ಮಿತ್ ಜಾಗ. ಯಾಕಪ್ಪ ಅಂತ ಹೇಳಿದ್ರೆ ಬೌಲಿಂಗ್ ಅಟ್ಯಾಕ್ ಅಲ್ಲಿ ಅವರಿಂದ ಏನು ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ. ಅದು ನನ್ನ ಪ್ರಕಾರ ಇಲ್ಲಿ ಮಲ್ಹೋತ್ರ RCB women's ನ ಹೆಡ್ ಕೋಚ್ ಆಗಿರುವಂತ ಮಲ್ಹೋತ್ರ ಹೇಳಿರೋ ಪ್ರಕಾರ ಯಾವುದೇ ರೀತಿಯ ಚೇಂಜಸ್ ನ ಮಾಡಲ್ಲ ಹೋದ್ ಮ್ಯಾಚ್ ಅಲ್ಲಿ ಅಂತ ಹೇಳಿದ್ರು. ಅದೇ ರೀತಿ ಈ ಮ್ಯಾಚ್ ಅಲ್ಲೂ ಕೂಡ ನನ್ನ ಪ್ರಕಾರ ಯಾಕಪ್ಪ ಅಂತ ಹೇಳಿದ್ರೆ ವಿನ್ನಿಂಗ್ ಸ್ಟ್ರೀಕ್ ಅಲ್ಲಿ ಇರೋದ್ರಿಂದ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನನ್ನ ಪ್ರಕಾರ ಯಾವುದೇ ರೀತಿಯ ಚೇಂಜಸ್ ನ ಮಾಡಲ್ಲ ಅಂತ ಅನಿಸ್ತಾ ಇರುವಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ RCB ಯಾವುದೇ ರೀತಿಯ ಪ್ಲೇಯಿಂಗ್ 11 ಅಲ್ಲಿ ಚೇಂಜಸ್ ಮಾಡದೆ ಹೋಗುತ್ತೆ ಅಂತ. ಅದೇ ಒಂದೇ ಆದ್ರೆ ನನ್ನ ಪ್ರಕಾರ ಗ್ರೋನಾ ವೋಲ್ ಅವ್ರನ್ನ ತರುವಂತ ಸಾಧ್ಯತೆ ಸ್ವಲ್ಪ ಬ್ಯಾಟಿಂಗ್ ಅಲ್ಲಿ ಡೆಪ್ತ್ ಆಗ್ಲಿಕ್ಕೆ, ಅಥವಾ ಲೇಸಿ ಸ್ಮಿತ್ ನನ್ನ ಪ್ರಕಾರ ಸ್ವಲ್ಪ ಈ ಸೀಸನ್ ಅಲ್ಲಿ bowling attack one of the best ಹಾಕೊಂಡಿರೋದು ನನ್ನ ಪ್ರಕಾರ ಲೇಸಿ ಸ್ಮಿತ್ನೇ ನನ್ನ ಪ್ರಕಾರ ಆಡಿಸ್ತಾರೆ ಅಂತ ಅನ್ನಿಸ್ತಾ. ಗ್ರೆನಾ ವೋಲ್ಕೋ ನನ್ನ ಪ್ರಕಾರ ತಕ ಬರ್ಬೇಕು ಅಂತ ಅನ್ನಿಸ್ತಾರೆ ಪ್ಲೇಯಿಂಗ್ 11 ಅಲ್ಲಿ ಚೇಂಜಸ್ ಆದ್ರೆ ಅದು ಒಂದೇ ಚೇಂಜಸ್. ನಿಮ್ಗೇನ್ ಅನ್ಸುತ್ತೆ? ನನ್ನ ಪ್ರಕಾರ ನಮ್ಮ RCB and Gujarat Giants ನ ಇವತ್ತಿನ ಮ್ಯಾಚ್ ನನ್ನ ಪ್ರಕಾರ ನಮ್ಮ RCB ಏನಾದ್ರು ಟಾಸ್ ವಿನ್ ಆದಂತ 100% ವಿನ್ ಆಗುತ್ತೆ. ಅದೇ ಟಾಸ್ ಸ್ವಲ್ಪ ಸೋತ್ರೆ ಸ್ವಲ್ಪ ಟೆನ್ಷನ್ ಆಗೋದಷ್ಟೇ ಬಿಟ್ರೆ ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ ನಮ್ಮ RCB ಕೂಡ ಇವತ್ತಿನ ಮ್ಯಾಚ್ ಅಂತೂ ಈಸಿ ಇರಲ್ಲ. ಗುಜರಾತ್ ಜೈಂಟ್ಸ್ ಸಿಕ್ಕಾಪಟ್ಟೆ ಕಷ್ಟ ಇರೋದ್ರಿಂದ ಸಿಕ್ಕಾಪಟ್ಟೆ ಟಫ್ ಟೀಮ್ ಹಾಕೊಂಡಿರೋದು ಗುಜರಾತ್ ಜೈಂಟ್ಸ್. ನಿಮ್ಗೆ ಅನ್ಸುತ್ತೆ? ನನ್ನ ಪ್ರಕಾರ ನಮ್ಮ RCB ಅದೊಂದೇ ಪ್ಲೇಯಿಂಗ್ 11 ಮತ್ತೆ Grace Harris and Smriti Mandhana of the best ಜೋಡಿ, ರಿಚಾ ಘೋಷ್, ಡಯಾನತ ಹೇಮಲತಾ ಆಗಿರ್ಬೋದು, ಕೊನೆಯಲ್ಲಿ ನೆದಲಿ ಕ್ಲರ್ಕ್ ಆಗಿರ್ಬೋದು, ಒಳ್ಳೆ ಬ್ಯಾಟಿಂಗ್ ಡೆಪ್ತ್ ಇರೋದು. ರಾಧಾ ಯಾದವ್, ಅರುಂಧತಿ ರೆಡ್ಡಿ, ಶ್ರೇಯಾಂಕ ಪಾಟೀಲು, ಅದೇ ರೀತಿಯಾಗಿ ಲೋರ್ನಾ ಬೆಲ್ಲು, ಲೇಸಿ ಸ್ಮಿತ್ ನನ್ನ ಪ್ರಕಾರ one of the Lorna Bell one of the best bowling spell. ಅದರಲ್ಲಂತೂ ಹೋದ್ ಮ್ಯಾಚಲ್ಲಂತೂ fielding side one of the craziest ನಮ್ಮ RCBದವರು ಇದ್ದವರು ಯಾರು? ರಾಧಾ ಯಾದವ್, ಅರುಂಧತಿ ರೆಡ್ಡಿ, ಸ್ಮೃತಿ ಮಂಧಾನ, Nadine de Klerk, one of the best fielding attack ನಮ್ಮ RCB ಇರುವಂತದ್ದು. ನಮ್ಮ ಪ್ರಕಾರ ಅನಿಸೋ ಮಟ್ಟಿಗೆ ಬೌಲಿಂಗ್ ಅಟ್ಯಾಕ್ ಅಲ್ಲಿ ಸ್ವಲ್ಪ ಇಂಪ್ರೂವ್ ಆಗದೆ ಇದ್ರು ಕೂಡ ಬ್ಯಾಟಿಂಗ್ ಸ್ವಲ್ಪ ಸ್ಟ್ರಾಂಗ್ ಆಗಲೇಬೇಕು. ಬೌಲಿಂಗ್ ಅಲ್ಲಿ ಇರುವಂತ ಬೌಲರ್ಸ್ಗಳು one of the best performance ಮಾಡ್ತಾರೆ. ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಮತ್ತೆ ಇಂಪಾರ್ಟೆಂಟ್ ಆಗ್ಬೇಕು. ಹೌದು, ಹೋದ್ ಮ್ಯಾಚ್ ಅಲ್ಲಿ ಒಂದೇ ವಿಕೆಟ್ ಕಳ್ಕೊಂಡು 9 ವಿಕೆಟ್ ನಿಂದ ವಿನ್ ಆಗಿರುವಂತದ್ದು. ಆದ್ರೂ ಕೂಡ ಅದೇ ಪ್ರತಿ ಮ್ಯಾಚ್ ಅಲ್ಲಿ ಅದೇ ರೀತಿ ಆಗತ್ತೆ ಅಂತ ಹೇಳಿಕ್ ಬರಲ್ಲ. ಜಸ್ಟ್ ಗ್ರೇಸ್ ಹ್ಯಾರಿಸ್ ಅವರು one of the best start ನ ಕೊಟ್ಟರೆ ನಮ್ಮ RCB ಚಿಂದಿಯಾಗಿ ಹೋಗುತ್ತೆ, ಇಲ್ಲ ಅಂತ ಹೇಳಿ ಸ್ವಲ್ಪ ಡೌನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇರೋದು. ಇವತ್ತಿನ ಮ್ಯಾಚ್ ಕಡೆ ಬರೋದು ನಮ್ಮ RCB ಇವತ್ತು ಮ್ಯಾಚ್ ನ ವಿನ್ ಆಗುವಂತ ಸಾಧ್ಯತೆ ಇದೆ ಗುಜರಾತ್ ಜೈಂಟ್ಸ್ ಜೊತೆಗೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ Royal Challengers Bengaluru and Gujarat Giants ನ ಮ್ಯಾಚ್ ಪ್ರಿವ್ಯೂ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೆಚ್ಚಿನ IPL and cricket ನ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.